ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕಡೆ ಊಟ ಕುಂಬಳಕಾಯಿ ಪಾಯಸ ಹೇಗೆ ಮಾಡ್ತಾರೆ, ನಮ್ಮಮ್ಮ ಸುಲಭವಾಗಿ ಮಾಡ್ತಾರೆ ಕುಂಬಳಕಾಯಿ ಪಾಯಸನ. ಅದು ಹೇಗೆ ಮಾಡ್ತಾರೆ ನಿಮಗೂ ಗೊತ್ತಾಗಬೇಕಾ? ಇನ್ನೇ ಆಗ್ತಾಡ ಹೋಗಿ ವಿಡಿಯೋ ನೋಡ್ಕೊಂಬಂದ್ರಪ್ಪ. ಹಾಗೆ ಇನ್ನೊಂದು ವಿಷಯ, ಇನ್ನೂ ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ.
ಕುಂಬಳಕಾಯಿ ಹೆಚ್ಚಿಕೊಂಡಿದ್ದೀನಿ.
ಹ್ಞೂ
ಈಗ ನೀರು ಕಾಯ್ದೈತೆ, ಹಾಕ್ತೀನಿ.
ಹ್ಞೂ ಇಷ್ಟು ನೀರು ಇಕ್ಕೊಬೇಕಾ ಇಲ್ಲಿ?
ಹ್ಞೂ, ಒಂದು ಒಂದು ದೊಡ್ಡದೊಂದು ಲೋಟದಷ್ಟು ಎಳೆ ಕುಂಬಳಕಾಯಿ ಆದರೆ ಸ ತೊಳೆದವೇ ಸಾಕಾಗ್ತೈತೆ.
ಹ್ಞೂ ಹ್ಞೂ
ಬಲ್ತಿರೋ ಕುಂಬಳಕಾಯಿ ಆದರೆ ಒಂದಷ್ಟು ಹಾಕ್ಕೋಬೇಕು.
ನೀನು ತಗೊಂಡಿರೋದು ಎಳೆದ ಬಲ್ತಿರೋದ?
ಇದ ಸುಮಾರ ಮೀಡಿಯಮಾಗಿ ಬಲ್ತೈತಿ, ತೀರ ಬಲ್ತಿರೋದು ಅಲ್ಲ, ತೀರ ಎಳೆದು ಅಲ್ಲ.
ಹ್ಞೂ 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 ಹ್ಞೂ
ಹ್ಞೂ, ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ.
ನೀರು ಕಾದಾವೆ ಕುಂಬಳಕಾಯಿ ಹಾಕ್ಕೊಂತೀಯ?
ಹ್ಞೂ, ಕುಂಬಳಕಾಯಿ ಹಾಕ್ಯಂತೀನಿ. ಬಿಟ್ಟರೆ ಅದು ಹಂಗೆ ಬೆಂದ್ಕಂತೈತಿ.
ಹಾಂ, ಕುಂಬಳಕಾಯಿ ಇಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು.
ಹ್ಞೂ, ಬೇಯಿಸ್ಕೋಬೇಕು.
ಬೇಯ್ತಮ್ಮ?
ಹಾಂ, ಬೆಂದೈತಿ ಬೆಂದೈತಿ ನೋಡು,
ಹ್ಞೂ, ತೋರಿಸು.
ಹಾಂ, ಬೆಂದೈತೆ.
ಹ್ಞೂ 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 ಬೆಲ್ಲ ಹ್ಞೂ
ಈಗ ಬೆಲ್ಲ ಹಾಕ್ತೀನಿ. ಬೆಲ್ಲ ಬೆಲ್ಲ ಯಾವುದೇ ಸ್ವೀಟ್ ಅಡುಗೆ ಮಾಡಲಿ, ಒಂದು ಕಲ್ಲು ಉಪ್ಪು ಹಾಕಿರೆ ಅದು ರುಚಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬಂಜೆ ಅಡುಗೆ ಮಾಡಬಾರ್ದು, ಬೆಲ್ಲದ ಅಡುಗೆ ಅಂತ. ಅದಕ್ಕೆ ಉಪ್ಪು ಹಾಕಲೇಬೇಕು.
ಏನು?
ಬೆಲ್ಲದ ಅಡುಗೆ ಏನೇ ಮಾಡಲಿ ಉಪ್ಪು ಹಾಕ್ದಿದ್ರೆ ಬಂಜಡಿಗೆ ಅಂತ, ಬಂಜೆ ಅಡುಗೆ ಅಂತ.
ಹಾಂ, ಬಂಜೆ ಅಡುಗೆ ಅಂತ. ಆಯ್ತಮ್ಮ?
ಆಗೈತೆ, ಈಗ ಇಳಿಸ್ತೀನಿ ನೋಡು.
ಹ್ಞೂ
ಹಾಂ ನೋಡು ಹೆಂಗಾಗೈತೆ. ಹ್ಞೂ,
ಹ್ಞೂ ಹಿಂಗಾಗ್ಬೇಕಾ?
ಹಿಂಗಾಗ್ಬೇಕು. ಹಿಂಗಾಗಿದ್ನ ಈಗ ಇಳಿಸ್ಬಿಡ್ಬೇಕು.
ಹ್ಞೂ ಇಳಿಸ್ಕೋಬೇಕು.
ಹ್ಞೂ, ಈಗ ಕಾಯಿ ಹಾಕ್ತೀನಿ.
ಹ್ಞೂ ಇಳಿಸ್ಕೊಂಡು ಕಾಯಿ ಹಾಕ್ಕೊಬೇಕು.
ಹ್ಞೂ, ಇಳಿಸ್ಬಿಟ್ಟು ಕಾಯಿ ಹಾಕ್ಬಿಡ್ಬೇಕು.
ಹ್ಞೂ
ಈಗ ಹುರಿದು ರುಬ್ಬಿಕೊಂಡಿದ್ದೀನಿ ಕಡಲೆ ಬೀಜದ ಪುಡಿನ ಪುಡಿ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಹಾಕ್ತಿದ್ದೀನಿ ಅದನ್ನು.
ಕಡಲೆ ಬೀಜ ಹುರಿದು, ಹುರಿದಿರೋ ಕಡಲೆ ಬೀಜ, ಹುರಿದಿರೋ ಕಡಲೆ.
ಹ್ಞೂ ಹ್ಞೂ, ಹುರಿದಿರೋ ಕಡಲೆ ಬೀಜ ಹುರಿದಿರೋ ಕಡಲೆ ಬೀಜ ಪುಡಿ ಮಾಡಿ ಇಕ್ಕೊಂಡಿದ್ದೀನಿ.
ಹ್ಞೂ
ಈಗ ಅದನ್ನ ಹಾಕ್ತೀನಿ. ಏಲಕ್ಕಿ ಪುಡಿ
ಹ್ಞೂ
ಹಿಂಗೆ ಅಂದ್ಕೊಂಬಿಟ್ರೆ ಅದು ದಿಂಡಿರೋದೆಲ್ಲ ಕರಗ್ತೈತಿ.
ಮಸ್ಕೊಬೇಕಾ?
ಹ್ಞೂ ಹ್ಞೂ ನಡಾಗೈತೆ.
ಹ್ಞೂ ಕುಂಬಳಕಾಯಿ ಪಾಯಸ.
ಕುಂಬಳಕಾಯಿ ಪಾಯಸ.
ಆಯಿತಾ? ನೋಡ್ಕೊಂಡು ಬಂದ್ರ ವಿಡಿಯೋ, ನಮ್ಮಮ್ಮ ಹೇಗೆ ಮಾಡಿದ್ರು ಕುಂಬಳಕಾಯಿ ಪಾಯಸ ಅಂತನಾ? ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರಬೇಕಲ್ವಾ, ಅದಕ್ಕೆ ಕಣ್ರಪ್ಪ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ. ವೆಯ್ಟ್ ಮಾಡ್ತಾರೆ ಎಲ್ಲರೂ.